ರಾಷ್ಟ್ರೋತ್ಥಾನ ಬಳಗದಿಂದ ಜುಲೈ ಹದಿನೈದರಂದು ಭುಗಿಲು ಎಂಬ ಪುಸ್ತಕ ಬಿಡುಗಡೆಯಾಗುತ್ತಿದ್ದು, ಈ ಪುಸ್ತಕ ಸಂಪೂರ್ಣ ದೇಶದ ಮೇಲೆ ಹೇರಲಾಗಿದ್ದ ತುರ್ತು ಪರಿಸ್ಥಿತಿಯ ಕುರಿತಾದ ಪುಸ್ತಕವಾಗಿದೆ. ಶಿವಮೊಗ್ಗ ನಗರದ ಸಾಗರ ರಸ್ತೆಯಲ್ಲಿರುವ ದ್ವಾರಕಾ ಕನ್ವೆನ್ಷನ್ ಹಾಲ್ನಲ್ಲಿ ಈ ಪುಸ್ತಕ ಬಿಡುಗಡೆಯಾಗಲಿದೆ. ಈ ಕಾರ್ಯಕ್ರಮಕ್ಕೆ ಮಾಜಿ ಸಭಾಪತಿ ಡಿಎಚ್ ಶಂಕರಮೂರ್ತಿ ಸೇರಿದಂತೆ ಅನೇಕ ಗಣ್ಯರು ಆಗಮಿಸಲಿದ್ದಾರೆ.
ರಕ್ಷಣೆ ಎಲ್ಲ ರಾಷ್ಟ್ರ
ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸುಧೀಂದ್ರ ಪಿಆರ್ ಮಾಹಿತಿ ನೀಡಿದರು.
ತುರ್ತು ಪರಿಸ್ಥಿತಿ ಹೋರಾಟಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳುಳ್ಳ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಹೋರಾಟಗಳು ಮತ್ತು ಅನೇಕ ಘಟನೆಗಳು ಏನು ನಡೀತು ಅದರ ಕುರಿತು ಒಂದು ಪುಸ್ತಕ ಮುದ್ರಣ ಆಗಿದೆ. ಅದೀಗ ಮರು ಮುದ್ರಣ ಆಗಿದೆ, ಭುಗಿಲು ಅಂತ ಹೇಳಿ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅದು ಮೊದಲ ಮುದ್ರಣ ಆಯಿತು. ಈಗ ಮತ್ತೊಮ್ಮೆ ಅದು ಐವತ್ತು ವರ್ಷಗಳ ಸಂದರ್ಭದ ನೆನಪಿನಲ್ಲಿ ಮತ್ತೊಮ್ಮೆ ಮರು ಮುದ್ರಣ ಆಗಿದೆ. ಅದರ ಮರು ಬಿಡುಗಡೆ ಕಾರ್ಯಕ್ರಮ ಕೂಡ ಶಿವಮೊಗ್ಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಎಲ್ರಿಗೂ ತಿಳಿದಿರುವ ಹಾಗೆ ಎಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದರಂದು ಸಂವಿಧಾನದ ಮುನ್ನೂರ ಐವತ್ತೆರಡನೇ ವಿಧಿಯನ್ನು ದುರುಪಯೋಗಪಡಿಸಿಕೊಂಡು ದೇಶದಾದ್ಯಂತ ತುರ್ತು ಪರಿಸ್ಥಿತಿಯನ್ನು ಆಗಿನ ಪ್ರಧಾನಿಯವರಾದ ಶ್ರೀಮತಿ ಇಂದಿರಾ ಗಾಂಧಿಯವರು ಹೇರಿದ್ರು. ಆ ಸಂದರ್ಭದಲ್ಲಿ ದೇಶದಲ್ಲಿ ಎಲ್ಲ ಕಡೆ ಪತ್ರಿಕಾ ಸೆನ್ಸರ್ಶಿಪ್ ಇತ್ತು. ರೈಟ್ ಟು ಲೈಫನ್ನು ಕೂಡ ಆ ಸಂದರ್ಭದಲ್ಲಿ ಸಸ್ಪೆಂಡ್ ಮಾಡಲಾಗಿತ್ತು. ಅಂದರೆ ಜೀವದ ಹಕ್ಕನ್ನು ಕೂಡ ಆ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿನಲ್ಲಿ ನಿರ್ಬಂಧ ಮಾಡಲಾಗಿತ್ತು. ಎಲ್ಲ ರೀತಿಯ ಸ್ವಾತಂತ್ರ್ಯಗಳನ್ನು ಆ ಸಂದರ್ಭದಲ್ಲಿ ದಮನ ಮಾಡಲಾಗಿತ್ತು. ಅದಕ್ಕೆ ವಿರುದ್ಧವಾಗಿ ಹೋರಾಟ ರೂಪದಲ್ಲಿ ಒಂದು ದೊಡ್ಡ ಜನಾಂದೋಲನ ರೂಪುಗೊಳ್ತು. ಅದರಲ್ಲಿ ನಾಡಿನ ಎಲ್ಲ ಹಿರಿಯ ಮುಖಂಡರುಗಳು, ಸಾಹಿತಿಗಳು, ಬುದ್ಧಿಜೀವಿಗಳು, ಜನಸಾಮಾನ್ಯರು ಆ ಆಂದೋಲನದಲ್ಲಿ ಭಾಗವಹಿಸಿದರು. ತಮ್ಮ ಸಿದ್ಧಾಂತವನ್ನು ಮೀರಿ, ಪಾರ್ಟಿ ರಾಜಕಾರಣವನ್ನು ಮೀರಿ ದೇಶದ ಹಿರಿಯ ಮುಖಂಡರುಗಳು ಜಯಪ್ರಕಾಶ್ ನಾರಾಯಣ್ ಅವರ ಆಂದೋಲನದಲ್ಲಿ ಲೋಕ ಸಂಘರ್ಷ ಸಮಿತಿಯ ಒಂದು ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಭೂಗತ ಚಳುವಳಿ ಮತ್ತು ನೇರ ಚಳುವಳಿ ನಡೀತು. ಲಕ್ಷಾಂತರ ಜನರು ಆ ಸಂದರ್ಭದಲ್ಲಿ ಸೆರೆಮನೆ ವಾಸವನ್ನು ಅನುಭವಿಸಿದ್ರು, ಅನೇಕ ಕಷ್ಟ ಕೋಟರಿಗಳನ್ನು ಅನುಭವಿಸಿದ್ರು, ಕೆಲವರು ಮರಣ ಕೂಡ ಹೊಂದಿದ್ರು, ಅನೇಕರು ದೈಹಿಕವಾಗಿ ನೊಂದರು. ಇದೆಲ್ಲರ ನಡುವೆ ನಡುವೆ ಚಳುವಳಿ ತನ್ನ ತೀವ್ರತೆಯನ್ನು ಕಳೆದುಕೊಳ್ಳದೆ ಆ ಹೋರಾಟದ ಫಲವಾಗಿ ತುರ್ತು ಪರಿಸ್ಥಿತಿಯನ್ನ ಪ್ರಧಾನಿಯವರು ಕೊನೆಗೂ ಅದನ್ನ ಅವರು ಅಂತ್ಯಗೊಳ್ಳಬೇಕು ಅಂತ್ಯಗೊಳಿಸಬೇಕಾಗಿ ಬಂತು. ಅದರ ನಂತರ ಆಗಿದ್ದೆಲ್ಲ ದೊಡ್ಡ ಇತಿಹಾಸ. ಆ ಇತಿಹಾಸದ ಒಂದು ನೆನಪಿಗೋಸ್ಕರ ಮತ್ತು ಈಗಿನ ಯುವಜನತೆಯಲ್ಲಿ ಏನು ನಡೆದಿತ್ತು ಆ ಸಂದರ್ಭದಲ್ಲಿ ಅದರ ಪುನರ್ಸ್ಮರಣೆಗೋಸ್ಕರ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಇದರಿಂದ ಯುವಜನತೆ ಸ್ಫೂರ್ತಿಗೊಂಡು ಸಂವಿಧಾನ ರಕ್ಷಣೆಯ ಒಂದು ಕಾರ್ಯವನ್ನು ಎಲ್ಲರೂ ಎತ್ಕೊಳ್ಬೇಕು ಮತ್ತು ಅದರ ಸಂವಿಧಾನದ ಆಶಯಗಳನ್ನು ಎಲ್ಲರ ಮನಸ್ಸಿನಲ್ಲಿ ಮತ್ತೊಮ್ಮೆ ತುಂಬುವ ಒಂದು ನೆಪದಲ್ಲಿ ಈ ಕಾರ್ಯ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪುಸ್ತಕ ಬಿಡುಗಡೆಯನ್ನ ಸ್ವತಃ ತುರ್ತು ಪರಿಸ್ಥಿತಿಯ ವಿರುದ್ಧ ಹೋರಾಡಿ MISA, Maintenance of Internal Security Act, ಆ ಕಾಯ್ದೆಯಡಿ ಬಂಧಿತರಾಗಿ.